ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ, ಅದಕ್ಕಾಗಿಯೇ ಈ ಸಂದೇಶ ಈ ಸಮಯದಲ್ಲಿ ನಿನಗೆ ಸಿಕ್ಕಿರುವುದು ಮಗು. ನನ್ನ ಇಚ್ಛೆಯಿಂದಲೇ ನೀನು ನನ್ನೆಡೆಗೆ ಬಂದಿರುವುದು. ನಿನ್ನ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ, ನಿನ್ನ ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ನಾನು ದೂರ ಮಾಡುತ್ತೇನೆ. ನಕಾರಾತ್ಮಕತೆಯನ್ನು ಹೊರಹಾಕುತ್ತೇನೆ. ನಿನ್ನಲ್ಲಿ ಸಕಾರಾತ್ಮಕ ವಿಚಾರಗಳನ್ನು, ನಿನ್ನ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ನಾನು ತುಂಬಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ಇತ್ತೀಚೆಗೆ ನಿನ್ನಲ್ಲಿ ಆಧ್ಯಾತ್ಮದ ವಿಚಾರಗಳು ಹೆಚ್ಚಾಗಿಯೇ ಮೂಡುತ್ತಿವೆ ಕಂದ. ಆ ದಿಕ್ಕಿನಲ್ಲಿ ಅನೇಕ ರೀತಿಯ ದಾರಿ ತೆರೆದುಕೊಳ್ಳುತ್ತವೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಒಳ್ಳೆಯ ಕರ್ಮಗಳ ಶ್ರೇಷ್ಠ ಉದ್ದೇಶವನ್ನು ಹೊಂದಿರುವೆ. ಅದರ ಪರಿಣಾಮವಾಗಿಯೇ ನಿನ್ನ ಹೆಜ್ಜೆಗಳು ಸಫಲತೆಯ ಕಡೆಗೆ ಸಾಗುತ್ತಿವೆ. ನಿನಗೆ ಅದಕ್ಕೆ ತಕ್ಕ ಹಾಗೆ ಕೆಲವು ಫಲಗಳು ಪ್ರಾಪ್ತಿಯಾಗುತ್ತವೆ ಕಂದ. ಎಲ್ಲವೂ ಸರಿಯಾಗುತ್ತದೆ. ನಿನ್ನೊಳಗೆ ಇರುವ ಕೆಲವು ಗುಪ್ತ ವಿಚಾರಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳಬೇಡ, ಹೆದರಬೇಡ, ಗಾಬರಿಯಾಗಬೇಡ. ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುತ್ತವೆ, ಧೈರ್ಯವಾಗಿ ಎದುರಿಸು. ನಿನ್ನನ್ನು ಆ ಸಮಸ್ಯೆಗಳು ಏನೂ ಮಾಡಲು ಸಾಧ್ಯವಿಲ್ಲ. ವಿಶ್ವಾಸವಿಡು. ಸಕಾರಾತ್ಮಕ ಶಕ್ತಿಗಳ ದಿವ್ಯ ಊರ್ಜೆಗಳು ರಕ್ಷಣೆಯಾಗಿ ನಿನ್ನನ್ನು ನಾಲ್ಕು ಕಡೆಯಿಂದ ಸುತ್ತುವರೆದಿವೆ ಕಂದ. ಸರಿಯಾದ ದಾರಿಯಲ್ಲಿ ಸಾಗುವ ತೀರ್ಮಾನ ನೀನು ಮಾಡಿರುವೆ ಅಂದ ಮೇಲೆ ನಿನ್ನ ರಕ್ಷಣೆಗೆ ಎಲ್ಲ ದೇವರುಗಳ ಆಶೀರ್ವಾದಗಳ ಕೃಪೆ ಸದಾ ಸಿಗುತ್ತದೆ ಕಂದ. ನಂಬಿಕೆ ಇಡು. ನಿನ್ನ ಹಾಗೆ ವಿಶೇಷವಾದ ಗುಣ ಸ್ವಭಾವವನ್ನು ಹೊಂದಿದ ವ್ಯಕ್ತಿ ಯಾರೂ ಇಲ್ಲ. ಅದಕ್ಕಾಗಿಯೇ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ನೀನು ನಿನ್ನನ್ನು ತಿದ್ದುಕೊಂಡಿರುವೆ, ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟಿರುವೆ, ಕ್ಷಮೆಯನ್ನು ಯಾಚಿಸಿರುವೆ. ಶ್ರೇಷ್ಠವಾದ ಕರ್ಮಗಳ ಉದ್ದೇಶವನ್ನು ಹೊಂದಿ ಮುಂದೆ ಸಾಗುತ್ತಿರುವ ನಿನ್ನ ಜೊತೆ ನನ್ನ ಪಯಣ ಶುರುವಾಗಿದೆ. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ನೀನಂದುಕೊಂಡಂತೆ ಕೆಲವು ಇಚ್ಛೆಗಳು ಈಡೇರುತ್ತವೆ, ಕೆಲವು ಕೆಲಸಗಳು ಕೈಗೂಡುತ್ತವೆ. ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬದಲ್ಲಿರುವ ಕೆಲವು ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು ಆದಷ್ಟು ಬೇಗನೆ ದೂರವಾಗುತ್ತವೆ. ಮಗು, ನೀನು ನನ್ನ ಆಯ್ಕೆಯಾಗಿರುವೆ, ನನ್ನ ಮುದ್ದಿನ ಆಯ್ಕೆಯಾಗಿರುವೆ ಕಂದ. ನೀನು ನನಗೆ ಏನು ಬೇಕೆಂದು ಕೇಳಿದರೂ ಕೇಳದಿದ್ದರೂ ನಿನಗೆ ಸಿಗಬೇಕಾದ ನನ್ನ ಆಶೀರ್ವಾದ, ಸಹಾಯ, ರಕ್ಷಣೆ, ಮಾರ್ಗದರ್ಶನ ನಿನಗೆ ಸಮಯ ಸಮಯಕ್ಕೆ ಸಿಗುತ್ತದೆ ಕಂದ. ನಿನ್ನ ಶ್ರದ್ಧೆ, ಭಕ್ತಿ, ಪ್ರಾಮಾಣಿಕ ಪ್ರಯತ್ನ ನಿನ್ನ ವ್ಯಕ್ತಿತ್ವವನ್ನು ರೂಪಿಸಿ ಜೀವನದ ನಿಜವಾದ ಅರ್ಥ, ಸಾರ್ಥಕ ಭಾವ ತಿಳಿದುಕೊಳ್ಳುವಂತೆ ಮಾಡುತ್ತಿದೆ. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ ಮಗು. ನೀನು ಬಯಸದಿದ್ದರೂ ನಿನ್ನ ಶ್ರೇಷ್ಠ ಕರ್ಮಗಳ ಫಲ ಸುಖ, ಸಂತೋಷ, ಸಂಪತ್ತಾಗಿ, ನಿನ್ನ ಆರೋಗ್ಯ ಅಭಿವೃದ್ಧಿಯಾಗಿ ನಿನಗೆ ಸಿಗುತ್ತದೆ. ಎಲ್ಲವೂ ನಿನ್ನ ಬಳಿ ಇದ್ದಾಗಲೂ ನಿನ್ನಿಂದಾಗುವ ಒಳ್ಳೆಯ ಕೆಲಸಗಳಲ್ಲಿ, ಒಳ್ಳೆಯ ಸೇವೆಗಳಲ್ಲಿ ಯಾವುದೇ ರೀತಿ ಬದಲಾವಣೆಯನ್ನು ನೀನು ಮಾಡುವುದಿಲ್ಲ. ನಿನ್ನ ಮೇಲೆ ನನಗೆ ಪೂರ್ಣ ನಂಬಿಕೆ ಇದೆ. ಅದಕ್ಕಾಗಿ ನಾನು ನಿನ್ನ ಉದ್ಧಾರವನ್ನು ಮಾಡುತ್ತಿದ್ದೇನೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಗೆಲುವು ನಿನ್ನದಾಗುತ್ತದೆ ಮಗು. ಭರವಸೆ ಇಟ್ಟು ಮುಂದೆ ಸಾಗು. ಯಾವುದಕ್ಕಾಗಿಯೂ ಯಾರಿಗಾಗಿಯೂ ಚಿಂತಿಸಬೇಡ.
ಒಳ್ಳೆಯ ಉದ್ದೇಶ, ಶ್ರೇಷ್ಠ ಕರ್ಮಗಳ ಕಡೆ ಗಮನ ಕೊಡು. ನಿನ್ನ ಬೆನ್ನ ಹಿಂದೆ ನಿಂತು ಮಾತನಾಡುವ ಜನರ ಕಡೆ ಎಂದಿಗೂ ಗಮನ ಕೊಡಬೇಡ. ಅವರನ್ನು ತಿರುಗಿಯೂ ನೋಡಬೇಡ. ನಿನ್ನ ಗುರಿಯ ಕಡೆ ಗಮನ ಕೊಡು. ನೀನು ಸೇರಬೇಕೆಂದಿರುವ ತೀರವನ್ನು ನೋಡುತ್ತಾ ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಜೊತೆ ನಾನೇ ಇದ್ದೇನೆ. ನಿನ್ನ ಬಲವಾಗಿ, ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ಕಂದ, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಮೇಲೆ ನನಗೆ ಪೂರ್ಣ ಭರವಸೆ ಇದೆ ಕಂದ. ನಿನ್ನಿಂದ ಎಲ್ಲರಿಗೂ ಒಳ್ಳೆಯದೇ ಆಗುತ್ತದೆ ಎಂದು ನನಗೆ ತಿಳಿದಿದೆ. ಮಾನಸಿಕವಾದ ಕೆಲವು ಖಿನ್ನತೆಯ ವಿಚಾರಗಳಿಂದ ಹೊರಗೆ ನೀನು ಬರಲೇಬೇಕು ಕಂದ. ನೀನು ಎಚ್ಚರಿಕೆಯಿಂದ ಇರಬೇಕು. ಕೆಲವು ಜನರು ನಿನ್ನೆದುರಿಗೆ ಒಳ್ಳೆಯ ರೀತಿಯಲ್ಲಿ ಮಾತನಾಡುತ್ತಾರೆ, ನೋಡುತ್ತಾರೆ, ಆದರೆ ನಿನ್ನ ಹಿಂದೆ ಅವರು ಸಂಚು ಮಾಡುತ್ತಿದ್ದಾರೆ. ಆ ಸೂಚನೆ ನಿನಗೆ ಸಿಗುತ್ತದೆ. ತೀರ್ಮಾನ ಆ ವಿಚಾರದಲ್ಲಿ ಗಟ್ಟಿಯಾಗಿರಬೇಕು, ಅಂದರೆ ದೃಢವಾಗಿರಬೇಕು ಕಂದ. ನಿನ್ನ ಏಳಿಗೆಯನ್ನ ಸಹಿಸದವರು ನಿನ್ನ ಬೆನ್ನ ಹಿಂದೆಯೇ ಇದ್ದಾರೆ. ಮಗು, ನೀನು ತೆಗೆದುಕೊಳ್ಳುವ ನಿರ್ಧಾರದಲ್ಲಿ ನಿನಗೆ ಭಯ ಕಾಡುತ್ತಿದೆ. ಆ ಭಯವನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು. ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು. ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಂಡು ಮುಂದೆ ಸಾಗು ಕಂದ. ಯಾರನ್ನ ಎಲ್ಲಿ ಇಡಬೇಕು ಎನ್ನುವ ಯೋಜನೆ ಮಾಡು. ಖಂಡಿತವಾಗಿಯೂ ಅದು ನಿನಗೆ ಒಳ್ಳೆಯ ಅಭಿವೃದ್ಧಿಯನ್ನು ತರುತ್ತದೆ. ನಕಾರಾತ್ಮಕತೆ ತುಂಬಿರುವ ಜನರನ್ನ ಪದೇ ಪದೇ ನೀನು ನೋಡುತ್ತಿದ್ದರೆ ಅವರ ವಶದಲ್ಲಿ ನೀನಾಗುತ್ತೀಯ. ಹಾಗಾಗಿಯೇ ಆದಷ್ಟು ಅಂತಹವರಿಂದ ದೂರವೇ ಉಳಿದು ಬಿಡು ಕಂದ. ಸಕಾರಾತ್ಮಕ ತುಂಬಿದ ವಿಚಾರಗಳೊಂದಿಗೆ ಜನರೊಂದಿಗೆ ಬೆರೆಯುವ ಪ್ರಯತ್ನವನ್ನು ಮಾಡು. ಆದಷ್ಟು ಮೌನವಾಗಿರು, ಶಾಂತವಾಗಿ ಯೋಚಿಸು, ತಾಳ್ಮೆಯಿಂದ ಚಿಂತಿಸು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಮೇಲೆ ಹಗೆ ಸಾಧಿಸಿದವರನ್ನ ಒಮ್ಮೆ ಕ್ಷಮಿಸಿಬಿಡು, ಅವರಿಂದ ದೂರವೇ ಉಳಿದು ಬಿಡು. ನೀನು ಕೆಲವು ಬಾರಿ ಅಂತಹವರನ್ನ ಕ್ಷಮಿಸದಿದ್ದರೆ ಕೊಟ್ಟ ನೋವು, ದುಃಖ, ಕೆಲವು ನಿಂದನೆಯ ಮಾತುಗಳು ನಿನ್ನನ್ನು ಹಿಂಸಿಸುತ್ತವೆ. ಹಾಗಾಗಿ ಅಂತಹವರನ್ನು ಒಮ್ಮೆ ಕ್ಷಮಿಸಿ ಅವರನ್ನು ದೂರವೇ ಇಟ್ಟು ಬಿಡು ಕಂದ. ನನ್ನ ಮೇಲೆ ಪೂರ್ಣ ಭರವಸೆ ಇಟ್ಟು ಮುಂದೆ ಸಾಗು. ನಿನ್ನ ಕೆಲವು ಕೆಲಸಗಳನ್ನು ಮುಂದೂಡಬೇಡ. ನಿನ್ನ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ನಿಧಾನವಾಗಿ ನಿನ್ನ ಕೆಲಸಗಳು ಶುರುವಾಗುತ್ತವೆ. ಜೀವನದಲ್ಲಿ ನೀನು ಮಾಡುತ್ತಿರುವ ದಾನ, ಧರ್ಮ, ಸೇವೆ, ಪೂಜೆ, ವ್ರತ, ನಾಮಸ್ಮರಣೆ ನಿನಗೆ ರಕ್ಷಣೆ ನೀಡುತ್ತಿದೆ ಕಂದ. ನಿನಗೆ ಕೆಲವು ಹೊಸ ಜನರ ಪರಿಚಯವಾಗುತ್ತದೆ. ನಿನ್ನ ಮಾತುಗಳು ಅವರ ಜೊತೆ ಕಡಿಮೆಯೇ ಇರಲಿ. ನಿನಗೆ ಕೆಲವರಿಂದ ಸಹಾಯ ಸಿಗುತ್ತದೆ. ನಿನ್ನ ಮನಸ್ಸಿನಲ್ಲಿ ಹೊಸ ಹೊಸ ಯೋಚನೆಗಳು, ಯೋಜನೆಗಳು ಮೂಡುತ್ತವೆ. ಒತ್ತಡಕ್ಕೆ ಒಳಗಾಗಬೇಡ. ಮಾನಸಿಕ ಸ್ಥಿರತೆಯನ್ನು ಕಳೆದುಕೊಳ್ಳಬೇಡ. ಅಂತಹ ಸಂದರ್ಭದಲ್ಲಿ ನನ್ನ ಧ್ಯಾನ ಮಾಡು. ನಿನ್ನ ಮನಸ್ಸಿಗೆ ನೆಮ್ಮದಿ, ಸಂತೋಷ, ಶಾಂತಿ ಸಿಗುತ್ತದೆ. ಹಾಗೆ ಕೆಲವು ದಾರಿ ಅವಕಾಶಗಳು ಕಾಣಿಸುತ್ತವೆ. ಎಲ್ಲ ಶುಭವಾಗುತ್ತದೆ ಕಂದ. ಯಾರೋ ನಿನ್ನ ಹಿಂದೆ ಏನೋ ಮಾತನಾಡುತ್ತಿದ್ದಾರೆ, ನಿನ್ನನ್ನು ನಿಂದಿಸುತ್ತಿದ್ದಾರೆ. ನಿನ್ನ ಪೂಜೆ, ವ್ರತ, ಶ್ರೇಷ್ಠವಾದ ಕರ್ಮಗಳನ್ನು, ಗುಣಗಳನ್ನು ನೋಡಿ ಸಹಿಸಲಾಗದೆ ಏನಾದರೂ ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದರೆ ಅಂತಹವರ ವಿಚಾರವನ್ನು ನೀನೆಂದಿಗೂ ನೆನಪು ಮಾಡಿಕೊಳ್ಳಬೇಡ. ಹೊರಗೆ ಬಿದ್ದಿರುವ ಕಸವನ್ನು ಎಂದಿಗೂ ಮನೆಯೊಳಗೆ ತರುವ ಪ್ರಯತ್ನವನ್ನು ಮಾಡಬೇಡ ಕಂದ. ಆ ಜನರು, ಅವರ ವಿಚಾರಗಳು ಎಂದಿಗೂ ಕಸವೇ ಆಗಿರುತ್ತದೆ. ಹಾಗಾಗಿ ಅಂತಹ ವಿಚಾರಗಳ ಬಗ್ಗೆ ಎಂದಿಗೂ ಚಿಂತಿಸಬೇಡ. ನಿನ್ನ ಜೀವನದ ಗುರಿ ಏನು, ನಿನ್ನ ಸಾಧನೆ ಏನು, ನಿನ್ನ ಮನಸ್ಸಿನ ಇಚ್ಛೆ ಯಾವುದು, ನಿನ್ನ ಕನಸುಗಳು ಯಾವುದು, ಯಾವ ಕನಸುಗಳನ್ನು ಸಾಕಾರ ಮಾಡಿಕೊಳ್ಳುವ ಹಂಬಲವಿದೆ. ಹಾಗೆ ಒಳ್ಳೆಯ ಶ್ರೇಷ್ಠ ಕರ್ಮಗಳ ಉದ್ದೇಶವನ್ನು ಹೊಂದಿರುವ ಹಾಗೆ ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳ ವಿಚಾರವನ್ನು ಹೊಂದಿರುವೆ. ಅದರ ಕಡೆ ಮಾತ್ರ ನಿನ್ನ ಗಮನವಿರಲಿ. ನಿರಂತರವಾಗಿ ನಿನ್ನ ಸಕಾರಾತ್ಮಕ ವಿಚಾರಗಳು ನಿನಗೆ ಗೆಲುವು ತಂದುಕೊಡುತ್ತವೆ. ಹಾಗೆ ಒಳ್ಳೆಯ ಆದರ, ಗೌರವ, ಪ್ರೀತಿ ಸಿಗುವಂತೆ ಮಾಡುತ್ತವೆ ಕಂದ. ಹಾಗಾಗಿ ಎಂದಿಗೂ ನೀನು ಒತ್ತಡಕ್ಕೆ ಒಳಗಾಗಬೇಡ. ಈ ವರ್ಷದಲ್ಲಿ ನೀನಂದುಕೊಂಡಂತೆ ನಿನ್ನ ಕನಸುಗಳು ಈಡೇರುತ್ತವೆ, ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇದೆ ಕಂದ. ನಿನ್ನ ಮಾರ್ಗದರ್ಶನವನ್ನು ಸ್ವಯಂ ನಾನೇ ಮಾಡುತ್ತಿದ್ದೇನೆ, ನಿನ್ನ ರಕ್ಷಣೆಯನ್ನು ನಾನೇ ಮಾಡುತ್ತಿದ್ದೇನೆ. ಹಾಗೆ ನಿನ್ನ ಕೈಗಳನ್ನು ಹಿಡಿದು ಸ್ವಯಂ ನಾನೇ ನಡೆಸುತ್ತಿದ್ದೇನೆ. ನಂಬಿಕೆ ಇಡು, ಭರವಸೆಯಲ್ಲೇ ನಾನಿದ್ದೇನೆ ಮಗು. ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಕೆಲವು ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತವೆ. ನಿನ್ನ ಮೇಲೆ ಹಾಗೆ ಸಾಧಿಸುವ ಜನರು ನಿನ್ನಿಂದ ದೂರವೇ ಆಗುತ್ತಾರೆ. ನಿನ್ನ ಶತ್ರುಗಳು ಕಣ್ಮರೆಯಾಗುತ್ತಾರೆ. ನಿನ್ನ ಶ್ರೇಷ್ಠವಾದ ವಿಚಾರಗಳು, ಉತ್ತಮವಾದ ಕೆಲಸಗಳು ನಿನ್ನ ವ್ಯಕ್ತಿತ್ವಕ್ಕೆ ಒಂದು ಮೆರುಗು, ಹೊಳಪು ತಂದುಕೊಡುತ್ತವೆ ಕಂದ. ಇದರಿಂದ ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಎಂದಿಗೂ ಅಹಂಕಾರ ಪಡಬೇಡ, ಹೆಮ್ಮೆ ಪಡು. ನಿನ್ನ ಬಗ್ಗೆ, ನಿನ್ನ ಶ್ರೇಷ್ಠವಾದ ಗುಣಗಳ ಬಗ್ಗೆ ಹೆಮ್ಮೆ ಪಟ್ಟು ಒಳ್ಳೆಯ ಉದ್ದೇಶಗಳ ಶ್ರೇಷ್ಠ ಕರ್ಮಗಳೊಂದಿಗೆ ಮುಂದೆ ಸಾಗು. ನಿನ್ನ ವ್ಯಕ್ತಿತ್ವ ಬಲವಾದ ಗೌರವ, ಆದರ, ಪ್ರೀತಿಯನ್ನು ಪಡೆದುಕೊಳ್ಳುವುದರ ಜೊತೆಗೆ ಸುಖ, ಶಾಂತಿ, ನೆಮ್ಮದಿಯ ಸಂಪತ್ತನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತದೆ. ನೀನಂದುಕೊಂಡ ಕೆಲಸದಲ್ಲಿ ಎಲ್ಲ ರೀತಿಯ ಗೆಲುವು ನಿನ್ನದೇ ಆಗಿರುತ್ತದೆ ಕಂದ. ನೀನು ನನ್ನ ಮಗುವಾಗಿದ್ದೀಯಾ. ನನ್ನ ಮೇಲೆ ಸಂಪೂರ್ಣ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ನೀನೊಪ್ಪಿಸಿದ ಯಾವುದೇ ಕೆಲಸವಾಗಲಿ, ಆ ಕೆಲಸದಲ್ಲಿ ನಿನಗೆ ಜಯ ಖಂಡಿತ ಸಿಗುತ್ತದೆ. ನಿನ್ನ ನೆರೆಹೊರೆಯವರೇ ನಿನ್ನ ಈ ಶ್ರೇಷ್ಠವಾದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದಾರೆ. ನಿನ್ನ ಶ್ರೇಷ್ಠವಾದ ಈ ಕರ್ಮಗಳನ್ನು ಕಂಡು ಸಹಿಸಲಾಗದೆ ಒದ್ದಾಡುತ್ತಿದ್ದಾರೆ, ಸಹಿಸಲಾಗದೆ ಏನಾದರೂ ಮಾತನಾಡಿಕೊಳ್ಳುತ್ತಿದ್ದಾರೆ. ಆ ಮಾತುಗಳಿಗೆ ಎಂದಿಗೂ ಪ್ರತಿಸ್ಪಂದಿಸಬೇಡ. ನಿನ್ನ ಕಿವಿಗಳ ಮೇಲೆ ಹಾಕಿಕೊಳ್ಳಬೇಡ ಕಂದ. ಅವುಗಳನ್ನು ಎಂದಿಗೂ ಕಸದ ರೀತಿಯಲ್ಲಿ ಹೊರಗೆ ಇಡು. ನಿನ್ನ ಕುಟುಂಬ ನೀನು ಬಯಸಿದಂತೆ ಸುಂದರ ಹಾಗೂ ಸುರಕ್ಷಿತವಾಗಿರುತ್ತದೆ ನನ್ನ ರಕ್ಷಣೆಯಲ್ಲಿ ಕಂದ. ದೃಢವಾದ ನಂಬಿಕೆಯೊಂದಿಗೆ ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀಯಾ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನನ್ನಿಂದ ನಿನಗೆ ರಕ್ಷಣೆ ಸಿಗುತ್ತದೆ. ನೀನು ನನ್ನ ರಕ್ಷಣೆಯಲ್ಲಿ ಸುರಕ್ಷಿತವಾಗಿರುವೆ ಎನ್ನುವ ಭರವಸೆಯೊಂದಿಗೆ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ಯಾವುದಕ್ಕೂ ಚಿಂತಿಸಬೇಡ, ಯಾವುದಕ್ಕೂ ಕೊರಗಬೇಡ. ಸದಾ ಸಂತೋಷದಿಂದ ನಗು ಮುಖದೊಂದಿಗೆ ಎಲ್ಲ ಪರಿಸ್ಥಿತಿಗಳನ್ನು ಎದುರಿಸು. ಖಂಡಿತ ಆ ಪರಿಸ್ಥಿತಿಗಳು ನಿನ್ನ ನಗುವನ್ನು ನೋಡಿ ಅವೇ ಹಿಂದೆ ಸರಿಯುತ್ತವೆ. ದಾರಿ ಸರಳವಾಗುತ್ತದೆ. ನೀನಂದುಕೊಂಡಿರುವ ಕೆಲಸವು ಸುಲಭವಾಗಿ ಸಾಗುತ್ತದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಗೆಲುವು ನಿಶ್ಚಿತವಾಗಿ ನಿನ್ನದೇ ಆಗುತ್ತದೆ. ಸುಳ್ಳು ವೈಭವವಾಗಿದ್ದರೂ ಸತ್ಯ ಕಠೋರವಾಗಿರುತ್ತದೆ ಎನ್ನುವುದನ್ನು ಮರೆಯಬೇಡ. ನಿನ್ನ ಶ್ರೇಷ್ಠವಾದ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಸಿದ್ಧವಾಗಿದೆ. ಯಾರೋ ಏನೋ ಅಂದರು, ಯಾರೋ ಏನೋ ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದ ತಕ್ಷಣ ನಿನಗೆ ಸಿಗುವ ಫಲ, ಶ್ರೇಷ್ಠವಾದ ಜೀವನ, ಶ್ರೇಷ್ಠವಾದ ಆದರ, ಗೌರವ ಎಂದಿಗೂ ಬದಲಾಗುವುದಿಲ್ಲ. ಅದು ಸಮಯಕ್ಕೆ ಸರಿಯಾಗಿ ನಿನ್ನನ್ನು ಬಂದು ಸೇರುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಮಗು, ಈಗ ಸಂತೋಷದಿಂದ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.